Hi friends, welcome back to my channel Varalakshmi creative channel. ಇವತ್ತಿನ ವಿಡಿಯೋದಲ್ಲಿ ನಾನು iron cushion ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ iron cushion ಮಾಡೋದಕ್ಕೆ ಒಂದು ಮಂದಕ್ಕಿರೋಂಥ ಕಾಟನ್ ಬಟ್ಟೆ ತೊಗೊಳ್ಳಿ, ಸ್ವಲ್ಪ ಮಂದಕ್ಕಿರಲಿ ಕಾಟನ್ ಬಟ್ಟೆ ತೊಗೊಳ್ಳಿ. ಮತ್ತು ಒಂದು ಪ್ಯಾಡ್ ಬೇಕು. ಪ್ಯಾಡ್ ಅಂದರೆ ಒಂದು ಕಾಟನ್ ಬಟ್ಟೆ ಥರದ್ದು ಬರುತ್ತಲ್ಲ, ಆ ಥರದ್ದು ಪ್ಯಾಡ್ ತೊಗೊಳ್ಳಿ. ಮಾಮೂಲಿ ಸ್ಪಾಂಜ್ ಟೈಪ್ ಬರುತ್ತಲ್ಲ, ಆ ಥರದ್ದು ತೊಗೋಬೇಡಿ. ಲಾರ್ಜ್ ಸೈಜ್ ತೊಗೊಳ್ಳಿ, ಒಂದು 48 ಸೈಜ್ವರೆಗೂ, 38 48 ಸೈಜ್ ಪ್ಯಾಡ್ ತೊಗೊಳ್ಳಿ. ಆ ಪ್ಯಾಡ್ ನಾವು ಸೆಂಟರಿಂದ ಕೆಳಗಡೆ ಮಾರ್ಕ್ ಮಾಡಿದ್ರೆ ಎಷ್ಟು ಮಾರ್ಕ್ ಇಂಚ್ ಬರುತ್ತೆ ಉದ್ದ, ಅಷ್ಟು ಇಂಚು ಕರೆಕ್ಟಾಗಿ ನಾವು ಮಾರ್ಕ್ ಮಾಡಬೇಕು. ನನಗಿದು 3 ಇಂಚಿಗೆ ಬಂದಿದೆ, ಹಾಗಾಗಿ ನಾನು 3-3 ಇಂಚಿಗೆ ಸುತ್ತಕ್ಕೂ ಸರ್ಕಲ್ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಸರ್ಕಲ್ ಹಾಕ್ಕೊತ ಇದ್ದೀನಿ, ಅದನ್ನು ನೀವು ಅದೇ ಥರ ಸರ್ಕಲ್ ಹಾಕ್ಕೋಬೇಕು. ಈ ಥರ iron cushion ಮಾಡಿಟ್ಕೊಳ್ಳೋದ್ರಿಂದ ಐರನ್ ಟೈಲರ್ಸ್ಗಳಿಗೆ ಬ್ಲೌಸ್ಗಳಿಗೆ ಐರನ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಸೂಟಾಗುತ್ತೆ. ಬ್ಲೌಸು ಕಪ್ಸ್ ಎಲ್ಲ ನೀಟಾಗಿ ಕುತ್ಕೊಳುತ್ತೆ, ಬ್ಲೌಸು ನೆಕ್ ಎಲ್ಲ ಕರೆಕ್ಟಾಗಿ ಕುತ್ಕೊಳುತ್ತೆ. ಹಾಗಾಗಿ ನೀವು ಈ ಥರದ ವೇಸ್ಟ್ ಬಟ್ಟೆಯಲ್ಲಿ ನೀವು ಮನೆಯಲ್ಲಿ ಆರಾಮಾಗಿ iron cushion ಮಾಡ್ಕೋಬೋದು. ಈಗ ಅಂಗಡಿಯಲ್ಲಿ ತೊಗೋಬೇಕಂದ್ರೆ 1200 300 ಎಲ್ಲ ಇರುತ್ತೆ. ನಾನು ಅಮೆಝಾನಲ್ಲೆಲ್ಲ ಚೆಕ್ ಮಾಡಿದೆ. ಹಾಗಾಗಿ ನಾವು ಮನೆಯಲ್ಲೇ ಒಂದು ಸರಿ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಟ್ರೈ ಮಾಡಿದೆ. ಈಗ ನೋಡಿ, ನಾನು ಹಾಫ್ ಇಂಚು ಅಷ್ಟು ಏನು ಸರ್ಕಲ್ ಹಾಕ್ಕೊಂಡಿದ್ದೀನಿ ಅಲ್ಲ, ಫುಲ್ ಸರ್ಕಲ್ಲು, ಅದ್ರಲ್ಲಿ ಹಾಫ್ ಇಂಚ್ ಮತ್ತು ಇನ್ನೊಂದು ಹಾಫ್ ಇಂಚ್ ಒಳಗಡೆ ನಾನು ಮತ್ತೆ ಇನ್ನೊಂದು ಸರ್ಕಲ್ ಹಾಕ್ಕೊಂಡಿದ್ದೀನಿ. ನಾನು ಏನು ಔಟ್ಲೈನ್ಗೆ ಏನು ಹಾಕ್ಕೊಂಡಿದ್ದೀನಿ, ಆ 3 ಇಂಚಿಗೆ ಪೂರ್ತಿ ಅದನ್ನು ನಾನು ಸರ್ಕಲ್ ಥರ ಬಟ್ಟೆನ ಕಟ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಕಟ್ ಮಾಡ್ಕೊಂಡ್ಬಿಡಿ. ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಒಂದು ದಪ್ಪ ಒಂದು ಸೂಜಿ ತೊಗೊಳ್ಳಿ. ಸೂಜಿ ತೊಗೊಂಡು ಅದಕ್ಕೆ ಎಲ್ಲ 5ಇಂದ ಮಾಮೂಲಿ ಸಿವಿಂಗ್ ಥ್ರೆಡ್ಡೇ ತೊಗೊಳ್ಳಿ. ಇಲ್ಲಾಂದರೆ ಮಂದಕ್ಕಿರೋ ಬಟ್ಟೆ ಇದ್ದರೆ ಬಟ್ಟೆ ತೊಗೊಳ್ಳಿ, ಇಲ್ಲ ಸಿಲ್ಕ್ ನೈಲಾನ್ ಥ್ರೆಡ್ ಇದ್ದರೆ ಅದು ತೊಗೊಳ್ಳಿ. ನಾನು 5 6 ಫೋಲ್ಡ್ ಥ್ರೆಡ್ಡು ಹಾಕ್ಕೊಂಡಿದ್ದೀನಿ. ಅದನ್ನು ಸುತ್ತಕ್ಕೂ ನಾವೇನು ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ, ಅದಕ್ಕೆ ಡಾಟ್ ಸ್ಟಿಚ್ ಥರ ರನ್ನಿಂಗ್ ಸ್ಟಿಚ್ ಥರ ಸುತ್ತಕ್ಕೂ ಹಾಕ್ಕೋಬೇಕು. ಆ ಥರ ಸುತ್ತಕ್ಕೂ ಹಾಕ್ಕೊಂಡು ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಆ ಥರ ನೀಟಾಗಿ ಸುತ್ತಕ್ಕೂ ಹಾಕ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊತೀರ ನೋಡ್ತಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ನೋಡಿ, ಸುತ್ತಕ್ಕೂ ಅದೇ ಥರ ಸುತ್ತಕ್ಕೂ ಮಾರ್ಕ್ ಮಾಡ್ಕೋಬೇಕು. ನೋಡಿ, ನಾನೀಗ ಸುತ್ತಕ್ಕೂ ಸ್ಟಿಚ್ ಹಾಕ್ಕೊಂಡಿದ್ದದು. ಈಗ ನಾವು ಪ್ಯಾಡ್ ತೊಗೊಂಡಿದ್ದೀವಿ. ಪ್ಯಾಡನ್ನ ನೀಟಾಗಿ ಉಲ್ಟಾ ಹಿಡಿದ್ಬಿಟ್ಟು, ಈಗ ನಮ್ಮದು ವೇಸ್ಟ್ ಬಟ್ಟೆ ಬ್ಲೌಸೆಲ್ಲ ಕಟ್ ಮಾಡಿ ವೇಸ್ಟ್ ಬಟ್ಟೆ ಇರುತ್ತಲ್ಲ, ಅದನ್ನೆಲ್ಲ ನಾನು ಸಣ್ಣಗೇನು ಕಟ್ ಮಾಡ್ಕೊಂಡಿಲ್ಲ, ಹೇಗಿದೆಯೋ ಅದೇ ಥರನೇ ಫಿಲ್ ಮಾಡ್ತಾಯಿದ್ದೀನಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಫಿಲ್ ಮಾಡಿ ಮತ್ತು ಆ ಬಟ್ಟೆ ನಾವೇನು ಸ್ಟಿಚ್ ಹಾಕ್ಕೊಂಡಿದ್ದು ಅದು ಸೆಂಟ್ರಿಗೆ ಲಾಕ್ ಮಾಡ್ಕೊಳ್ಳಿ. ಈಗ ನಾವು ಸೂಜಿ ಹಿಡ್ಕೊಂಡು ಆ ಥರ ಇದನ್ನು ಎಳೆದ್ರೆ ನಾವು ಬಟ್ಟೆ ನೀಟಾಗಿ ಸಿಂಕ್ ಆಗುತ್ತೆ. ಆ ಥರ ನೀಟಾಗಿ ಎಲ್ಲ ಸಿಂಕ್ ಆದಾಗ ನೋಡಿ, ಸಾಕಷ್ಟು ಇದು ಮಾಡಿ ಬಟ್ಟೆಗಳನ್ನ ಸೇರಿಸ್ಕೊಳ್ಳಿ. ಯಾಕಂದರೆ ನಾವು ಐರನ್ ಮಾಡೋಕೆ ಪ್ರೆಸ್ ಮಾಡಿ ಐರನ್ ಮಾಡೋದ್ರಿಂದ ಕುಷನ್ ಒಳಕ್ಕೆ ಹೋಗ್ಬಾರ್ದು. ಹಾಗಾಗಿ ಈ ಥರ ಒಳಗಡೆ ವೇಸ್ಟ್ ಬಟ್ಟೆ ಇದ್ದರೆ, ನೀವು ಮಂದಕ್ಕೆ ಬಟ್ಟೆ ಇದ್ದಷ್ಟು ಐರನ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಆ ಥರ ನೀಟಾಗಿ ಎಳ್ಕೋಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟೈಟಾಗಿ ನೀಟಾಗಿ ಎಳ್ಕೊಳ್ಳಿ. ಬಟ್ಟೆ ಮತ್ತೆ ಚೆನ್ನಾಗಿ ಇನ್ನಷ್ಟು ತುಂಬಿ, ಬಟ್ಟೆ ತುಂಬಿ ಫುಲ್ಲು ಫಿಲ್ ಆದಮೇಲೆ ಅದೇ ನಿಡಲಿಂದ ಅದನ್ನ ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕೈಯಲ್ಲಿ ಒಂದ್ಸರಿ ನೀಟಾಗಿ ಸ್ಪಂಜ್ ಸಿಂಕ್ ಮಾಡಿ ಬ್ಲೌಸ್ ಪೀಸ್ನ ಯಾವ ಥರ ಇದಾಗಿದೆ ನೋಡಿ. ಎಕ್ಸ್ಟ್ರಾ ಎಷ್ಟು ಬಟ್ಟೆ ಆಗುತ್ತೋ ತುಂಬಿ.
ಈಗ ನಾನು ಫುಲ್ಲು ಫಿಲ್ ಮಾಡಿದ್ದೀನಿ, ನನಗೆ ಎಷ್ಟು ಸಾಕತ್ತೋ ಅಷ್ಟು ಬಟ್ಟೆ ಫಿಲ್ ಮಾಡಿದ್ದೀನಿ. ಈಗ ಅದೇ ಸೂಜಿಯಿಂದ ಫುಲ್ ಲಾಕ್ ಮಾಡಿ ಅದನ್ನು ನಾಟ್ ಹಾಕ್ತಾಯಿದ್ದೀನಿ. ಆದಷ್ಟು ಬಟ್ಟೆ ಕಾಣಿಸ್ದೇ ಇರೋಂಗೆ ಹಾಕ್ಕೊಳ್ಳಿ, ಏಕೆಂದರೆ ಬಟ್ಟೆಗಳು ಎಳೆಗಳು ಬರ್ತಾಯಿದ್ರೆ ನಮ್ಮ ಮತ್ತೆ ಐರನ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಒಂದು ಸರಿ ಮಾಡಿಟ್ಕೊಂಡ್ರೆ ಇದು ಲೈಫ್ ಎಷ್ಟು ತುಂಬ ವರ್ಷಗಳವರೆಗೂ ಯೂಸ್ ಮಾಡ್ಬೋದು. ಇದು ಯಾವುದೇ ಮತ್ತೆ ಕಿತ್ತೋಗೋಂಥ ಇಲ್ಲ. ಬಟ್ಟೆ ಮಾತ್ರ ಮಂದಕ್ಕಿರೋ ಬಟ್ಟೆ ಹಾಕಿ, ಪ್ಯಾಂಟ್ ಬಟ್ಟೆ ಅಂಥದ್ದು ಹಾಕಬೇಕು. ಸಾಫ್ಟಾಗಿರೋ ಬಟ್ಟೆ ಹಾಕಿದ್ರೆ ನಾವು ಪ್ರತಿ ಸರಿ ಐರನ್ ಮಾಡಿದಾಗ ಬರ್ನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಪ್ಯಾಂಟ್ ಬಟ್ಟೆ ಅಂತವಾದರೆ ಬರ್ನ್ ಆಗಲ್ಲ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇದೇ ಇದರಲ್ಲಿ ಸ್ಲೀವ್ಸ್ ಕೂಡ ನಾವು ನೀಟಾಗಿ ಐರನ್ ಮಾಡ್ಬೋದು. ಈ ಪ್ರಿನ್ಸಸ್ ಕಟ್ ಬ್ಲೌಸ್ಗಳಿಗೆಲ್ಲ ಐರನ್ ಮಾಡೋಕ್ಕೆಲ್ಲ ಯೂಸ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಇದರಿಂದ ಐರನ್ ಮಾಡೋದ್ರಿಂದ ಕಪ್ ಶೇಪ್ಸ್ ಎಲ್ಲ ಕರೆಕ್ಟಾಗಿ ಪಾಯಿಂಟ್ ಇಲ್ದಿರ ಕರೆಕ್ಟಾಗಿ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಈಗ ಎಲ್ಲ ಸ್ಟಿಚ್ ಅದೇ ದಾರದಲ್ಲೇ ನೀಟಾಗಿ ನಾನು ಲಾಕ್ ಮಾಡಿದ್ದೀನಿ. ಈಗ ಒಂದು ರೌಂಡಿಗೆ ಒಂದು ಸಣ್ಣ ಪೀಸ್ ತೊಗೊಳ್ಳಿ. ಈ ಪೀಸ್ ತೊಗೊಂಡು ಅದೇನು ನಮ್ಗೆ ಓಪನ್ ಇದೆ, ಓಪನ್ ಸೈಡ್ ಕಾಣಿಸ್ತಾ ಇದೆ, ಅದು ಕಾಣಿಸ್ದೇ ಇರೋಂಗೆ ಒಂದು ಸಣ್ಣ ಪೀಸ್ ತೊಗೊಂಡು ಮತ್ತೆ ನಾವು ಸುತ್ತಕ್ಕೂ ಅದನ್ನು ಸಣ್ಣಗೆ ಎಮ್ಮಿಂಗ್ ಮಾಡಿ ಫುಲ್ ಲಾಕ್ ಮಾಡ್ಕೋಬೇಕು. ಆ ಥರ ಲಾಕ್ ಮಾಡ್ಕೊಂಡ್ರೆ ದಾರಗಳು ಬಟ್ಟೆಗಳು ಎಲ್ಲ ಏನು ಈಚೆಗೆ ಬರಲ್ಲ, ನೀಟಾಗಿ ಪರ್ಫೆಕ್ಟಾಗಿರುತ್ತೆ. ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನೀವು ಒಂದು ಲೈಕ್ ಮಾಡೋದ್ರಿಂದ ನನ್ನ ವಿಡಿಯೋ ಬೇರೆಯವ್ರಿಗೆಲ್ರಿಗೂ ಶೇರ್ ಆಗುತ್ತೆ. ಹಾಗಾಗಿ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿ ಮುಂದಕ್ಕೆ ಪಾಸ್ ಆಗಿಬಿಡಿ, ಅಟ್ಲೀಸ್ಟ್ ಒಂದು ಲೈಕ್ ಕೊಡಿ, ಒಂದು ಕಾಮೆಂಟ್ ಮಾಡಿ. ನೋಡಿ ಈಗ ನಾನು ಫುಲ್ ಪರ್ಫೆಕ್ಟಾಗಿ ಎಲ್ಲ ಮಾಡಿದ್ದೀನಿ. ಈಗ ನಾನು ಬ್ಲೌಸ್ ಇಟ್ಟು ನೋಡಿ ಲಾಕ್ ಮಾಡಿ ಒಂದು ನಾಟು ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ ನೀಟಾಗಿ. ಸುಲಭವಾಗಿ ನಾವು ಮನೆಯಲ್ಲೇ ಐರನ್ ಕುಷನ್ನು, ಪಿನ್ ಕುಷನ್ಸು ಮತ್ತು ಹಾರ್ಮೋಲ್ ಇದು ಮಾಡೋಂಥ ಕುಷನ್ಗಳನ್ನೆಲ್ಲ ನಾವು ಮನೆಯಲ್ಲೇ ವೇಸ್ಟ್ ಫ್ಯಾಬ್ರಿಕಿಂದ ನಾವೇ ರೆಡಿ ಮಾಡ್ಕೋಬೋದು. ಈಗ ಮಾಮೂಲಿ ಲೇಡೀಸ್ ಟೈಲರ್ಗಳಿಗಾದರೆ ನಮಗೆ ಈ ಒಂದು ಕುಷನ್ಸ್ ಸಾಕಾಗುತ್ತೆ, ಬ್ಲೌಸ್ಗಳಿಗೆಲ್ಲ ಐರನ್ ಮಾಡೋಕ್ಕೆ ಸಾಕಾಗುತ್ತೆ. ಮನೇಲಿ ಮಾಮೂಲಿ ಬ್ಲೌಸ್ಗಳೆಲ್ಲ ಐರನ್ ಮಾಡ್ಕೊಂಡಂಥವ್ರು ಈ ಥರದ್ದೊಂದು ಮಾಡಿಟ್ಕೊಂಡ್ರೆ ವೇಸ್ಟ್ ಬಟ್ಟೆಗಳು ಹೆಂಗೂ ಮನೇಲಿ ಮೋಸ್ತಾಗಿರುತ್ತೆ, ಒಂದು ಮಾಡಿಟ್ಕೊಂಡ್ರೆ ನೋಡಿ ಪ್ಯಾಡ್ಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಾಯಿದೆ. ಈಗ ನಾನು ಐರನ್ ಸಹ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ ನೆಕ್ ಪೀಸ್ ಎಲ್ಲ ನೆಕ್ ರೌಂಡ್ ಶೇಪ್ಗಳನ್ನೆಲ್ಲ ನೀಟಾಗಿ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಮತ್ತು ಸ್ಲೀವ್ಸ್ ಆರಾಮಾಗಿ ನೀಟಾಗಿ ಎಲ್ಲ ನೀಟಾಗಿ ಪ್ರೆಸ್ ಮಾಡ್ಬೋದು. ಈ ಥರ ಪ್ರೆಸ್ ನೀಟಾಗಿ ಇಟ್ಟು ಪ್ರೆಸ್ ಮಾಡೋದ್ರಿಂದ ಆ ಸ್ಟಿಚಿಂಗ್ ಎಲ್ಲ ಪರ್ಫೆಕ್ಟಾಗಿ ಸೆಟ್ ಆಗಿಬಿಡುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ನೀಟಾಗಿ ಪರ್ಫೆಕ್ಟಾಗಿ ಸೆಟ್ ಆಗಿಬಿಡುತ್ತೆ. ದಯವಿಟ್ಟು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching friends. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.